ಅಣ್ಣಾ ಎಂದನು ಸಾತ್ವಿಕ್. ಬಾ ಸಾತು, ಏನು ಇಷ್ಟು ಬೇಗ ಬರ್ತಿದ್ಯಾ, ಏನಾದ್ರೂ ಕೇಸ್ ಇತ್ತಾ ಎಂದನು ಅದೇ ನೋಟದಲ್ಲಿ. ಅಭಿ ಎಂದರೆ ಮೊದಲೇ ಹೆದರುವ ಸಾತು, ಅದು ಅದು ಬ್ರೋ ನಾ ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಆ ಅದಕ್ಕೆ ತಡ ಆಯಿತು ಎಂದನು ತಡವರಿಸುತ್ತಾ. ಹೌದಾ, ತುಂಬ ಮುಖ್ಯ ಕೆಲಸ ಅನ್ಸುತ್ತೆ ಅಲ್ವಾ, ಒಂದು ವರ್ಷದಿಂದ ಇರುವ ಕೇಸ್ ಇವತ್ತು ಬಗೆಹರಿತು ಅನ್ಸುತ್ತೆ ಅಲ್ವಾ ಎಂದನು ವ್ಯಂಗ್ಯವಾಗಿ. ಅದು ಇಲ್ಲ ಹಾಗಲ್ಲ ನಾನು ಬ್ರೋ ತೊದಲುತ್ತಿದ್ದ. ಯಾಕೆ ನಾಲಗೆ ಹೊರಳುತ್ತಿಲ್ಲ ಅನ್ಸುತ್ತೆ. ಸರಿ ಆಯಿತು, ಟ್ಯಾರೆಸಿಗೆ ಬಾ, ನಿನ್ನತ್ರ ಸ್ವಲ್ಪ ಮಾತನಾಡೋದಿದೆ ಎಂದು ಮೇಲೆ ನಡೆದ. ಸಾತ್ವಿಕ್ಗೆ ಅರ್ಥ ಆಗಿತ್ತು ಅಣ್ಣನಿಗೆ ಎಲ್ಲ ತಿಳಿದಿದೆ ಎಂದು. ವಿಧಿ ಇರದೆ ಅವನು ಮೇಲೆ ನಡೆದ. ಟ್ಯಾರೆಸ್ಸಿನ ಮೇಲೆ ಆಕಾಶಕ್ಕೆ ದೃಷ್ಟಿ ನೆಟ್ಟು ಒಂದು ಕಡೆ ನಿಂತಿದ್ದ ಅಭಿ. ಮೆಟ್ಟಿಲು ಹತ್ತಿ ಬಂದಿದ್ದ ಸಾತ್ವಿಕ್ ದೂರ ನಿಂತು ಬ್ರೋ ಎಂದು ಕರೆದ. ಯಾವತ್ತಿನಿಂದ ಈ ಅಭ್ಯಾಸ ಶುರು ಮಾಡಿದ್ಯಾ ಸಾತು, ಬರೀ ಇಷ್ಟೇನಾ ಇಲ್ಲ ಬೇರೆ ಬೇರೆ ಅಭ್ಯಾಸಗಳು ಇದಾವಾ ಎಂದನು ಶಾಂತವಾಗಿ. ಇಲ್ಲ ಬ್ರೋ, ನಾನು ಬೇಕು ಅಂತ ಕುಡಿಯಲಿಲ್ಲ, ಅದು ಮನಸ್ಸಿಗೆ ಸ್ವಲ್ಪ ಬೇಜಾರಾಗಿತ್ತು ಅದಕ್ಕೆ ಎಂದು ತಲೆ ತಗ್ಗಿಸಿದ. ಬೇಜಾರು ಆದರೆ ಹೀಗೆ ಕುಡಿದು ಯಾರಿಗೂ ಹೇಳದೆ ಅರ್ಧ ರಾತ್ರಿಗೆ ಮನೆಗೆ ಬರಬೇಕು ಅಂತಾನ ನಿನ್ನ ಮಾತು ಎಂದು ಅಭಿ ಸಾತ್ವಿಕ್ನನ್ನು ತೀಕ್ಷ್ಣವಾಗಿ ನೋಡಿ, ನೀನು ಬಂದಿಲ್ಲ ಅಂತ ಸ್ಟೇಷನ್ಗೆ ಫೋನ್ ಮಾಡಿದರೆ ಎ ಸಿ ಬಿ ಸಾಹೇಬರು ರಜೆ ಮಾಡಿದ್ದಾರೆ, ಮನೆಗೂ ಬಂದಿಲ್ಲ, ಯಾರಿಗೂ ತಿಳಿಸೂ ಇಲ್ಲ, ಫೋನ್ ಮಾಡಿದರೆ not reachable, ಎಲ್ಲಿಗೆ ಹೋದರು ಅದೂ ಗೊತ್ತಿಲ್ಲ ಎಂದ ವ್ಯಂಗ್ಯವಾಗಿ. ಸಾರಿ ಬ್ರೋ, ಅದು ನಾನು ಫ್ರೆಂಡ್ ಮೀಟ್ ಮಾಡೋಕ್ಕೆ ಹೋಗಿದ್ದೆ, ಮೊಬೈಲ್ ಕಾರಲ್ಲಿತ್ತು, ನೋಡಿರಲಿಲ್ಲ ಎಂದ ಮೆಲ್ಲನೆ. ಯಾವ ಥರ ಫ್ರೆಂಡ್, ಅವರು ತುಂಬ ಕ್ಲೋಸ್ ಇರಬೇಕು ಅನಿಸುತ್ತೆ ಎಂದ ಅದೇ ಧಾಟಿಯಲ್ಲಿ. ಅದು ಬ್ರೋ, ಅವರು ನನಗೆ ಎಂದು ತಡವರಿಸಿದ. ಈಗಲೂ ಹೇಳೋಲ್ಲ ಅಲ್ವಾ ನೀನು, ಒಂದೂವರೆ ವರ್ಷದ ನಿನ್ನ ಆ ಬಿ ಟೆಕ್ ಹುಡುಗಿ ವಿಷಯ ಇನ್ನೂ ಎಷ್ಟು ದಿನ ನಮ್ಮಿಂದ ಮುಚ್ಚಿಡಬೇಕು ಅಂತ ಇದ್ದೀಯಾ ಹೇಳು ಎಂದನು ಸ್ವಲ್ಪ ಜೋರಾಗಿ. ಇಲ್ಲ, ಆ ಉದ್ದೇಶ ಇರಲಿಲ್ಲ ಬ್ರೋ, ನಿಂದು ಮದುವೆ ಆದಮೇಲೆ ಅವಳಿಗೆ ನಮ್ಮನೆ ಬಗ್ಗೆ ಹೇಳಿ ಮದುವೆ ಆಗೋಣ ಅಂತಿದ್ದೆ, ಆದರೆ ಎಂದು ನಿಲ್ಲಿಸಿದ. ಆದರೆ ಅವಳು ಬೇಡ ಅಂತ ಹೋದ್ಲು, ಅದಕ್ಕೆ ನೀನೊಬ್ಬ ಜವಾಬ್ದಾರಿ ಇರುವ ಪೊಲೀಸ್ ಅನ್ನುವುದು ಮರೆತು ಬಾರಲ್ಲಿ ಕುಡಿದು ಇವಾಗ ಮನೆಗೆ ಬಂದಿದ್ಯಾ ರೈಟ್ ಎಂದನು. ಸಾತ್ವಿಕ್ ತಲೆ ತಗ್ಗಿಸಿದ. ಎಲ್ಲರೂ ನಿನಗೆ ಇಶಾನ್ಗೆ ಕಂಪನಿ ಜವಾಬ್ದಾರಿ ಕೊಡು, ಅವರು ಹೊರಗಡೆ ದುಡಿಯುವುದು ಬೇಡ ಅಂದರು. ನೀವಿಬ್ಬರು ಆಸೆ ಪಡ್ತಿದ್ದೀರಾ ಅಂತ ನನಗೆ ಎಷ್ಟೇ ಒತ್ತಡ ಆದರೂ ಒಬ್ಬನೇ ಮಾಡ್ತಾ ನಿಮಗೆ ಇಷ್ಟ ಬಂದಿದ್ದ ಕೆಲಸಕ್ಕೆ ಕಳುಹಿಸಿದೆ. ಆದರೆ ನೀವು ಯಾವಳೋ ನಿನ್ನ ಬೇಡ ಅಂದ್ಲು ಅಂತ ಪುಂಡ ಪೋಖ್ರಿ ಥರ ಬಾರಲ್ಲಿ ಕುಡಿದು ತೋರ್ಕೊಂಡು ಬಂದಿದೆಯಲ್ಲ, ಶಬಾಷ್. ಪೊಲೀಸಾಗಿ ನೀನು ಹೀಗೇ ಇದ್ದರೆ ನಿನ್ನ ಹತ್ರ ಬರುವವರಿಗೆ ಏನು ಹೇಳ್ತೀಯಾ ಅಕಸ್ಮಾತ್ ಮನೆಯಲ್ಲಿ ಬೇರೆ ಯಾರಾದರೂ ನೋಡಿದ್ರೆ ನಿನ್ನ ಮರ್ಯಾದೆ ಏನಾಗ್ತಿತ್ತು ಯೋಚನೆ ಮಾಡಿದ್ಯಾ ಎಂದು ಗಡುಸಾಗಿ ಮನೆಯ ನೆಮ್ಮದಿಗೆ ಧಕ್ಕೆಯಾಗುವ ಯಾವ ವಿಷಯವನ್ನೂ ಸಹಿಸನವ. ಅಭಿಯ ಕಾಲ ಬಳಿ ಕುಸಿದನು ಸಾತ್ವಿಕ್. ಅಭಿಯ ಕಾಲನ್ನು ಗಟ್ಟಿಯಾಗಿ ಹಿಡಿದು, ತಪ್ಪಾಯ್ತು ಬ್ರೋ, ಇಂಚೂನ ತುಂಬ ಪ್ರೀತಿಸಿದ್ದೆ, ಅವಳು ಬೇಡ ಅಂದಿದ್ದೇ ತುಂಬ ನೋವಾಯಿತು, ಅದಕ್ಕೆ ತಪ್ಪು ಮಾಡಿಬಿಟ್ಟೆ, ಕ್ಷಮಿಸಿಬಿಡು ಬ್ರೋ, ಮತ್ತೆ ಹೀಗೆ ಮಾಡೋಲ್ಲ, ಅವಳನ್ನು ಮರಿತೀನಿ ಬ್ರೋ ಅಳುತ್ತಾ ಬೇಡಿಕೊಂಡ. ನಿನ್ನ ತಪ್ಪು ನಿಂಗೆ ಅರ್ಥ ಆದರೆ ಸಾಕು ಸಾತು, ಹಾಗೆ ಇಷ್ಟಪಟ್ಟಿರುವ ಕೆಲಸ ತಗೊಂಡವನಿಗೆ ಇಷ್ಟಪಟ್ಟ ಹುಡುಗಿ ಪಡೆಯೋದು ಕಷ್ಟ ಅಲ್ಲ ಅಂದ್ಕೊಳ್ತೀನಿ ಅಂದು ಅಲ್ಲಿಂದ ನಡೆದನು. ಅಣ್ಣನ ಮಾತಿನ ಮರ್ಮ ನಿಧಾನವಾಗಿ ತಿಳಿಯಿತು ಸಾತ್ವಿಕ್ಗೆ. ಸ್ವಲ್ಪ ಹೊತ್ತು ಅಲ್ಲೇ ಕಳೆದು ಮುಂದೆ ಏನು ಮಾಡಬೇಕೆಂದು ಯೋಚಿಸುತ್ತಾ ರೂಮಿಗೆ ಹೋದನು. ಚಂದ್ರ ಕರಗಿ ಸೂರ್ಯನ ಆಗಮನವಾಗುತ್ತಿತ್ತು. ಕೆಲವರಿಗೆ ದುಃಖದಲ್ಲೇ ಬೆಳಗು ಮಾಡಿದರೆ ಕೆಲವರು ಖುಷಿಯನ್ನು ಹುಡುಕುತ್ತಾ ಮಾಡಿದ್ದರು. ವರ್ಮ ಕುಟುಂಬದಲ್ಲಿ ಇಂದು ಎಲ್ಲರ ಮುಖದಲ್ಲೂ ಒಂದೊಂದು ರೀತಿಯ ಗೆಲುವು ತುಂಬಿತ್ತು. ಸ್ಟೇಷನ್ ತಲುಪಿದ ಸಾತ್ವಿಕ್, ರೀ ಅನಿಲ್ ಬನ್ನಿ ಇಲ್ಲಿ ಎಂದನು. ಹೇಳಿ ಸರ್ ಎಂದು ಬಂದನು ಪಿ ಸಿ. ಇಂಚರ ಅಂತ ಹುಡುಗಿ ಹೆಸರು, ಫುಲ್ ಡೀಟೇಲ್ಸ್ ಸಂಜೆ ಒಳಗೆ ಬೇಕು ಎಂದು ಅವಳ ಫೋಟೋ ನೀಡಿದನು. ಓಕೆ ಸರ್ ಎಂದು ಸಲ್ಯೂಟ್ ಮಾಡಿ ಹೊರ ನಡೆದ ಅನಿಲ್. ಸಾತ್ವಿಕ್ ಮುಖದಲ್ಲಿ ಮಾತ್ರ ತಿಳಿನಗು ಮೂಡಿತು. ಅದು ಖುಷಿಕೋ ವ್ಯಂಗ್ಯಕ್ಕೋ ಸಮಯವೇ ತಿಳಿಸಬೇಕಿತ್ತು. ವರುಣ್ ಮಧ್ಯಾಹ್ನ ಸನ್ನಿಧಿಗೆ ಫೋನ್ ಮಾಡಿದ್ದ. ಇವನು ಯಾಕೆ ನನಗೆ ಕಾಲ್ ಮಾಡ್ತಾ ಇದ್ದಾನೆ, ಏನೋ ಮುಖ್ಯ ವಿಷಯ ಇರಬೇಕು ಎಂದು ರಿಸೀವ್ ಮಾಡಿದಳು. ಹಲೋ ಸನ್ನಿಧಿ, ಏನು ಮಾಡ್ತಿದ್ಯಾ ಎಂದನು. ನಾನು ಆಫೀಸ್ನಲ್ಲಿದ್ದೆ, ಹೇಳಿ ಏನು ಎಂದಳು ಸಾಮಾನ್ಯವಾಗಿ. ಏನಿಲ್ಲ, ನೀನು ಫ್ರೀ ಇದ್ದರೆ ಒಂದು ಹತ್ತು ನಿಮಿಷ ಸಿಗ್ತೀಯಾ ಅಂತ ಎಂದನು. ಸರಿ, ಎಲ್ಲಿಗೆ ಬರಬೇಕು ಎಂದಳು. ನಿಮ್ಮ ಆಫೀಸ್ ಹತ್ರ ಇದೆಯಲ್ಲ ಕೆಫೆ, ಅಲ್ಲಿಗೆ ಬಾ, ನಾನು ಈಗ ಹೊರಡ್ತೀನಿ ಅಂದ. ಓಕೆ ಬಾಯ್ ಎಂದು ಪರ್ಸ್ ಹಿಡಿದು ಹೊರ ನಡೆದಳು. ಕಾಲೇಜಿನ ಮೊದಲ ದಿನದ ಕ್ಲಾಸಿಗೆ ತೆರಳುತ್ತಿದ್ದರು ಶ್ರೀ ಸಂಜು. ಲೇ ಶ್ರೀ, ನಾನು ಜಾಬಿಗೆ ಇಂಟರ್ವ್ಯೂ ಕೊಟ್ಟಿದ್ದೆ ಕಣೆ, ನಿನ್ನೆನೇ ಮೇಲ್ ಬರಬೇಕಿತ್ತು, ಮೇ ಬಿ ನಾನು ಸೆಲೆಕ್ಟ್ ಆಗಿಲ್ಲ ಅನಿಸುತ್ತೆ ಕಣೆ ಎಂದಳು. ಹೌದಾ, ಯಾವ ಕಂಪನಿನೇ ಎಂದಳು. ಇನ್ಯಾವುದು, ವರ್ಮಾ ಕಂಪನಿಗೆ ಫ್ರೆಷರ್ಸ್ಗೆ ಅವಕಾಶ ಅಂತ ಹಾಕಿದ್ರು, ಆದರೆ ನಂಗೆ ನಂದು ಹಾಗೇ ಇಲ್ಲ ಎಂದಳು ಮುಖ ಇಳಿಬಿಟ್ಟು. ಬಿಡು ಹೋಗಲಿ, ನಿಂತರ ಎಷ್ಟೋ ಜನ ಹಾಕಿರ್ತಾರೆ ಅಲ್ವಾ, ಬೇರೆ ಕಡೆ ಟ್ರೈ ಮಾಡು ಸಮಾಧಾನ ಮಾಡಿದಳು. ಹ್ಞೂ, ನಾವು ವರ್ಮ ಮನೆಯಲ್ಲಿ ಇರಬೇಕಿತ್ತು ಕಣೆ, ಆಗ ಈ ಥರ ಸಾಯುವುದು ತಪ್ಪುವುದು, ಯಾರಿಗೆ ಬೇಕು ಈ ಕಷ್ಟದ ಜೀವನ ಎಂದಳು. ಯಾಕೆ ಹಾಗಂತೀಯಾ, ಇರೋದ್ರಲ್ಲೇ ಖುಷಿ ಪಡಬೇಕು, ನಮಗೂ ಒಂದಿನ ಒಳ್ಳೆಯದಾಗುತ್ತೆ, ಬೇಜಾರು ಮಾಡ್ಕೋಬೇಡ ಬಿಡು ಎಂದಳು. ತಲೆ ಆಡಿಸಿ ಕ್ಲಾಸಿಗೆ ನಡೆದರು. ಸಂಜು ಅಪ್ಪ ಮರಗೆಲಸ ಮಾಡುತ್ತಿದ್ದರು. ಅಷ್ಟು ಆದಾಯ ಇರದಿದ್ದರೂ ಹೊಟ್ಟೆಗೆ ಬಟ್ಟೆಗೆ ಸರಿ ಹೋಗುತ್ತಿತ್ತು. ಸಂಜು ಅಕ್ಕ ಪ್ರಣತಿ ಬಿಕಾಂ ಮುಗಿಸಿ ಓಡಿ ಹೋಗಿ ಮದುವೆಯಾಗಿದ್ದಳು. ಸಂಜು ಓದಿನ ಖರ್ಚಿಗೆ ಹಣ ಹೊಂದುತ್ತಿರಲಿಲ್ಲ, ಅದರಿಂದ ಕೆಲಸ ಹುಡುಕುತ್ತಿದ್ದಳು.
ಕೆಫೆಯ ಮೂಲೆಯ ಟೇಬಲ್ನಲ್ಲಿ ಎದುರು ಬದುರಾಗಿ ಕುಳಿತಿದ್ದರು ವರುಣ್ ಸನ್ನಿಧಿ. ಏನ್ ತಗೋತೀಯಾ ಎಂದ ಅವನೇ ಮೊದಲಾಗಿ. ಸ್ವಲ್ಪ ವಿಷ ಅಂದು ಗೊಣಗಿಕೊಂಡವಳು ಒನ್ ಕಾಫಿ ಅಂದಳು ಅವನೆಡೆ ನೋಡದೆ. ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ಯಾ, ಏನಾಯ್ತು ಎಂದ. ಈ ಥರ ಅಂದರೆ ಯಾವ ಥರ? ನಾನು ಮಾಮೂಲಿಯಾಗೇ ಇದ್ದೀನಿ, ನಿಮಗೆ ಹಾಗೆ ಅನಿಸಿರಬೇಕು ಎಂದಳು. ಯಾವ ಥರನ? ಈಗ ನನ್ನ ಮುಖ ನೋಡದೆ ಮಾತನಾಡ್ತಿದ್ಯಲ್ಲ ಆ ಥರ, ಎದ್ರು ಬಂದರೂ ನೋಡದೆ ಹೋಗ್ತೀಯಲ್ಲ ಆ ಥರ, ಮಾತನಾಡಿಸಿದ್ರು ತಿರುಗಿ ಏನು ಹೇಳಲ್ವಲ್ಲ ಆ ಥರ. ಈಗ ಹೇಳು ಯಾಕೆ ಅಂತ, ಜಾಸ್ತಿ ನಾಟಕ ಮಾಡಬೇಡ. ಅವನಿಗೂ ಅವಳ ಮಾತು ರೇಗಿತ್ತು. ಅಷ್ಟೇನಾ, ನಿಮಗೆ ಮದುವೆ ಮಾಡ್ತೀನಿ ಅಂದ್ರಲ್ಲ ನಿಮ್ಮಮ್ಮ, ಅದಕ್ಕೆ ಸುಮ್ಮನೆ ಡಿಸ್ಟರ್ಬ್ ಬೇಡ ಅಂತ. ಆ್ಯಂಡ್ ನನಗೂ ಆಫೀಸ್ ಕೆಲಸ ವಹಿಸಿದ ಅಣ್ಣ, ಅದಕ್ಕೆ ಸ್ವಲ್ಪ ಬ್ಯುಸಿ ಇದ್ದೆ ಎಂದಳು ಕಿರುನಗು ಬೀರುತ್ತಾ. ಇಲ್ಲ, ಇದು ಕಾರಣ ಅಲ್ಲ, ನೀನು ನನ್ನಿಂದ ಏನೋ ಹೈಡ್ ಮಾಡ್ತಿದ್ಯಾ, ನನಗೇನೂ ನಂಬಿಕೆ ಬರ್ತಿಲ್ಲ, ಸರಿಯಾಗಿ ಹೇಳು ಅದೇನು ಎಂದ ಕೋಪದಿಂದ. ಬಹುಶಃ ಅವನ ಮನಸ್ಸಿಗೆ ಬೇಕಾದ ಉತ್ತರ ಸಿಗಲಿಲ್ಲವೇನೋ. ಏನು ನಿಮ್ಮ ಮಾತಿನ ಅರ್ಥ? ಇರೋದು ಹೇಳಿದರೆ ಹೀಗೆ ಇನ್ನೇನೋ ಇರುತ್ತೆ ಕಾರಣ. ಸರಿ ಬಿಡಿ, ಇನ್ಮೇಲೆ ನಿಮ್ಮನ್ನು ಮಾತನಾಡಿಸ್ತೀನಿ ಆಯ್ತಾ ಎಂದಳು ಮುನಿಸಿನಿಂದ. ಇರೋದು ಹೇಳುತ್ತಿಲ್ಲ ನೀನು, ಅದೇನಿದೆಯೋ ಡೈರೆಕ್ಟಾಗಿ ಮಾತಾಡು, ಅತಿಯಾಗಿ ಆಡಬೇಡ. ನಮ್ಮಮ್ಮ ನಿಂಗೆ ಅತ್ತೆ ತಾನೆ, ಆದರೆ ನೀನು ನಿಮ್ಮಮ್ಮ ಅಂತಿದ್ಯಾ ಯಾಕೆ ಅಂತ. ನಾನು ಎಸ್ ಪಿ ಅನ್ನೋದು ಮರಿಬೇಡ ಸನ್ನಿಧಿ, ಹೇಳು ಏನಾಯ್ತಂತ ಎಂದನು ಕೊಂಚ ಖಾರವಾಗಿ. ಯಾಕೆ ಯಾಕೆ ಅಂದರೆ ಅದು ನನ್ನಿಷ್ಟ, ನನಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಿಮ್ಮಮ್ಮನ ಅತ್ತೆ ಅಂದಿದ್ರೆ ನಿಮಗೇನು ಪ್ರಾಬ್ಲಮ್? ಅದು ನನ್ನಿಷ್ಟ, ಅದನ್ನು ಕೇಳೋಕ್ಕೆ ನೀವ್ಯಾರು ಅಂದಳು ಸಿಟ್ಟಿನಿಂದ. ಇಷ್ಟು ದಿನದ ಕೋಪವೋ ಬೇಸರವೋ ಈ ರೀತಿ ಹೊರಹಾಕಿದ್ದಳು, ಅದರಿಂದ ಆಗುವ ಪರಿಣಾಮಗಳನ್ನು ಮರೆತು. ಫೈನ್, ಸಾರಿ ಮೇಡಮ್ ಎಂದು ಬಿರುಸಾಗಿ ಹೊರಟ. ಯಾಕೋ ಅವನ ಮನಸ್ಸಿಗೆ ತೀವ್ರ ನೋವಾಯಿತು. ಸುಮ್ಮನೆ ಸ್ಟೇಷನ್ಗೆ ಹೋದ. ಇತ್ತ ಸನ್ನಿಧಿಗೆ ನಾನು ಈ ರೀತಿ ಹೇಳಬಾರ್ದಿತ್ತು ಎನಿಸಿತು. ಕೋಪದ ಕೈಗೆ ಬುದ್ಧಿ ಕೊಟ್ಟು ಈಗ ಅಳುತ್ತಿದ್ದಳು. ಇನ್ನು ಅವಳು ಅನುಭವಿಸುವುದು ತುಂಬ ಇದೆ ಎಂದು ಅವಳಿಗೂ ತಿಳಿದಿಲ್ಲ. ಸಂಜೆ ಇಶಾನ್ಗೆ ಡಿಟೆಕ್ಟಿವ್ ಆಫೀಸ್ನಿಂದ ಫೋನ್ ಬಂದಿತ್ತು. ಕೋರ್ಟ್ನಿಂದ ನೇರ ಅಲ್ಲಿಗೆ ಹೋಗಿದ್ದ. ಹೇಳಿ ಪ್ರಕಾಶ್, ಏನಾದರೂ ಕ್ಲೂ ಸಿಕ್ತಾ ಎಂದು ಕುಳಿತುಕೊಳ್ಳುತ್ತಾ. ಎಸ್ ಸರ್, ಇದರಲ್ಲಿ ಅವರ ಪೂರ್ತಿ ಫ್ಯಾಮಿಲಿ ಬಗ್ಗೆ, ಅವರ ಕ್ಲೋಸ್ ರಿಲೇಟಿವ್ಸ್ ಬಗ್ಗೆ ಆ್ಯಂಡ್ ಇನ್ ಕೆಲವು ಇನ್ಫಾರ್ಮೇಷನ್ ಇದೆ. ಅವರನ್ನು ಲೈವ್ ಆಗಿ ಹುಡುಕುವುದೊಂದು ಬಾಕಿ ಎಂದ ಫೈಲ್ ನೀಡುತ್ತಾ. ಓಕೆ, ನಾನು ಮತ್ತೆ ಭೇಟಿ ಮಾಡ್ತೀನಿ ಅಂದು ಹೊರ ನಡೆದ. ಶ್ರೀ ಸಂಜು ಕಾಲೇಜ್ ಮುಗಿಸಿ ರಸ್ತೆ ದಾಟಲು ರೋಡ್ ಬದಿಯಲ್ಲಿ ನಿಂತಿದ್ದರು. ಕ್ಲೈಂಟ್ ಬಳಿ ಕೇಸ್ ಬಗ್ಗೆ ಮಾತನಾಡುತ್ತಾ ಡ್ರೈವಿಂಗ್ ಮಾಡುತ್ತಿದ್ದ ಇಶಾನ್ ತಕ್ಷಣ ಕಾಲ್ ಕಟ್ ಮಾಡಿ ಕಾರ್ ಅವರ ಬಳಿ ತಿರುಗಿಸಿದ.
ಹಾಯ್ ಆಕ್ಸಿಡೆಂಟ್ ಎಂದ ಖುಷಿಯಾಗಿ ಅವರ ಮುಂದೆ ಕಾರ್ ನಿಲ್ಲಿಸಿ. ಶ್ರೀ ಸಂಜು ವಿಚಿತ್ರವಾಗಿ ಅವನನ್ನು ನೋಡುತ್ತಿದ್ದರು. ನಾನು ಗೊತ್ತಿಲ್ವೇನ್ರಿ? ಅದೇ ನಿಮ್ಗೆ ಮಿಸ್ ಆಗಿ ಗುದ್ದಿದ್ದು ಬಂದು ನಿಮ್ಮ ಫ್ರೆಂಡ್ ಭದ್ರಕಾಳಿ ನಂಗೆ ಬೈದಿದ್ರಲ್ಲ ಅವತ್ತು ಎಂದು ಕಾರಿನಿಂದ ಇಳಿದು ಇಬ್ಬರಿಗೂ ವಿವರಿಸುತ್ತಾ, ಹೋ ನೀವಾ, ಸಾರಿ, ಸಡನ್ ಆಗಿ ಗೊತ್ತಾಗ್ಲಿಲ್ಲ ಎಂದಳು ಶ್ರೀ. ಪರವಾಗಿಲ್ಲ, ನೀವೇನು ಇಲ್ಲಿ ಆ ಇನ್ಸಿಡೆಂಟ್ ಆದ್ಮೇಲೆ ಕಾಣಿಸ್ಲೇ ಇಲ್ಲ, ಎಲ್ಲಿ ನಿಮ್ಮ ಮಿಸ್ ಭದ್ರಕಾಳಿ ಎಂದ ಪಟಪಟನೆ. ಶ್ರೀಗೆ ಆಶ್ಚರ್ಯವಾದರೂ ಅದು ಕಾಲೇಜ್ಗೆ ಹೋಗಿ ಬರ್ತಿದ್ದ ವೇದಾಗೆ ಮದುವೆ ಫಿಕ್ಸ್ ಆಯಿತು, ಅವಳು ಬರೋಲ್ಲ ಎಂದಳು ಶ್ರೀ. ಇವರೇನು ಮಾತನಾಡ್ತಿಲ್ಲ, ಯಾಕೆ ನಾನು ಬಂದಿದ್ದು ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ ಎಂದ ಬೇಸರವಾದಂತೆ ಮುಖ ಮಾಡಿ. ಅಯ್ಯೋ ಹಾಗೇನಿಲ್ಲ, ಅವತ್ತು ನಂದೇ ತಪ್ಪಿತ್ತು, ಸುಮ್ಮನೆ ನಿಮಗೆ ಬೈದ್ಲು ವೇದ, ಕ್ಷಮಿಸಿ ಬಿಡಿ ಎಂದಳು ಪಟ್ಟನೆ. ಇರಲಿ ಬಿಡ್ರಿ, ಅದನ್ನು ನಾನು ಆಗಲೇ ಮರೆತೆ, ನಂಗೇನೂ ಬೇಜಾರಿಲ್ಲ ಎಂದ ನಗುತ್ತ. ಹ್ಞೂ thanks ಎಂದು ಸುಮ್ಮನಾದಳು. ಮತ್ತೆ ಎಲ್ಲಿಗೆ ಹೋಗ್ತಿದ್ದೀರಾ? ಬನ್ನಿ ನಾನು ಡ್ರಾಪ್ ಮಾಡ್ತೀನಿ ಎಂದ ಖುಷಿಯಿಂದ. ಇಲ್ಲ ಬೇಡ, ಬಸ್ ಬರುತ್ತೆ, ನಿಮ್ಗೆ ಯಾಕೆ ತೊಂದರೆ ಎಂದಳು ಶ್ರೀ ಮುಜುಗರದಿಂದ. ಇದರಲ್ಲಿ ತೊಂದರೆ ಏನಿಲ್ಲ, ಗೊತ್ತಿರೋರು ಅಂತ ಕರೆದ್ರೆ ನಿಮಗೆ ನಂಬಿಕೆ ಇಲ್ಲ ಅಂದರೆ ಬೇಡ ಬಿಡಿ ನೋವಾದಂತೆ ನಟಿಸಿದ. ಹಾಗೇನಿಲ್ಲ, ನಾವು ಬರ್ತೀವಿ, ನೀವು ಬೇಜಾರಾಗಬೇಡಿ ಎಂದಳು ಶ್ರೀ ಮರುಗುತ್ತ. ಖುಷಿಯಿಂದ ಕಾರ್ ಡೋರ್ ತೆಗೆದು ಇಬ್ಬರೂ ಕುಳಿತ ಮೇಲೆ ಮನೆ ವಿಳಾಸ ತಿಳಿದುಕೊಳ್ಳುತ್ತಾ ಕಾರ್ ಚಲಾಯಿಸಿದ. ಅವರಿಬ್ಬರ ಬಗ್ಗೆ ಕೇಳಿ ತಿಳಿದುಕೊಳ್ಳುತ್ತಾ ನಂಬರ್ ಜೊತೆಗೆ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದರು ಮೂವರು ಮನೆ ತಲುಪುವುದರಲ್ಲಿ. ಸಂಜುವನ್ನು ಮೊದಲು ಡ್ರಾಪ್ ಮಾಡಿ ಶ್ರೀ ಕರೆದರೂ ಮನೆಗೆ ಹೋಗದೆ ಅಭಿಗೆ ಅರ್ಜೆಂಟ್ ಆಗಿ ಡಿಟೆಕ್ಟಿವ್ ಕೊಟ್ಟ ಫೈಲ್ ಕೊಡಬೇಕಾದುದರಿಂದ ಇನ್ನೊಮ್ಮೆ ಬರುವೆನೆಂದು ಹೇಳಿ ಮನೆ ಕಡೆಗೆ ಗಾಡಿ ಚಲಾಯಿಸಿದ. ಒಮ್ಮೆ ಫೈಲ್ ತೆರೆದಿದ್ದರೆ ಸಾಕಿತ್ತು, ಇಂದಿನ ಖುಷಿಯಲ್ಲಿ ನಾಳೆಯ ನೋವಿಗೆ ತಾನೇ ಕಾರಣವಾಗಿದ್ದ ಇಶಾನ್. ಅನಿಲ್ ತಂದುಕೊಟ್ಟ ಡೀಟೇಲ್ಸ್ ನೋಡಿದ ಸಾತ್ವಿಕ್ಗೆ ಒಂದು ರೀತಿಯ ಗರ್ವ ಮೂಡಿತ್ತು. ಅದನ್ನು ಎತ್ತಿಟ್ಟುಕೊಂಡು ವರುಣ್ ಜೊತೆ ಮನೆಗೆ ನಡೆದ. ಸನ್ನಿಧಿ ವರುಣ್ ಜೊತೆ ಮಾತನಾಡಲು ಕಾಯುತ್ತಿದ್ದಳು. ಆದರೆ ವರು ಅದಕ್ಕೆ ಅವಕಾಶನೇ ಮಾಡಿಕೊಡ್ಲಿಲ್ಲ. ಪ್ರತಿಯೊಬ್ಬರೂ ತಮ್ಮದೇ ಆದ ಆಲೋಚನೆಯಲ್ಲಿದ್ದುಕೊಂಡೇ ಸ್ವಲ್ಪ ಊಟ ಮಾಡಿ ಬೇಸರದಲ್ಲೇ ರೂಮಿಗೆ ತೆರಳಿದರು ಮಲಗಲು. ಸಾತ್ವಿಕ್ ರೂಮಿಗೆ ತೆರಳಿ ಅನಿಲ್ ಕೊಟ್ಟಿದ್ದ ಇಂಚನಳ ಡೀಟೇಲ್ಸ್ ಫೈಲ್ ಹಿಡಿದು ಬಾಲ್ಕನಿಯಲ್ಲಿ ಕುಳಿತು ನೋಡುತ್ತಿದ್ದ. ಇಂಚನ ತಂದೆಯ ನಡವಳಿಕೆ ನೋಡಿ ಕೋಪ ಮೂಡಿತವನಿಗೆ. ಅವಳ ತಾಯಿಯ ನೋಡಿ ಪಾಪ ಅಂದುಕೊಂಡ. ನಂತರ ಇಂಚನಳ ಸ್ಕೂಲ್, ಕಾಲೇಜ್, ಫ್ರೆಂಡ್ಸ್, ಮನೆಯ ಪರಿಸ್ಥಿತಿ ಎಂದು ಒಂದೊಂದೇ ಓದಿದ. ಎಲ್ಲಿಯೂ ಅವಳ ಬಗ್ಗೆ ನೆಗೆಟಿವ್ ಆಗಿ ಕಂಡುಬರಲಿಲ್ಲ. ಶ್ರೀಣಿಯ ಫೋಟೋ ಹಿಡಿದು, ಶ್ರೀನಿಕಾ ನೈಸ್ ನೇಮ್, ಹೆಸರಿಗೆ ತಕ್ಕಂತೆ ನನ್ನ ನಾದಿನಿ ಮುದ್ದಾಗಿದ್ದಾಳೆ ಎಂದುಕೊಂಡನು. ಅವಳ ಕಾಲೇಜ್ ನೇಮ್ ನೋಡಿ ಆಶ್ಚರ್ಯದಿಂದ, ಅಂದ್ರೆ ನನ್ನ ನಾದಿನಿ ನಮ್ಮ ಸಂಸ್ಥೆಯಲ್ಲೇ ಓದುತ್ತಿರುವುದು, ವಾವ್, ಒಮ್ಮೆ ಭೇಟಿ ಮಾಡಬೇಕು ಎಂದುಕೊಂಡು, ಇಂಚನ ಇನ್ಮೇಲೆ ಇದೇ ನಿನಗೆ ಅಂದು ನಗುತ್ತಾ ತಲೆಯಲ್ಲಿ ಏನೋ ಪ್ಲಾನ್ ಮಾಡುತ್ತಾ ಮಲಗಿದ.
ಇಶಾನ್ ಅವಸರ ಅವಸರವಾಗಿ ಊಟ ಮಾಡಿ ಡಿಟೆಕ್ಟಿವ್ ಕೊಟ್ಟ ಫೈಲ್ ತೆಗೆದುಕೊಂಡು ಅಭಿಯ ಬಳಿ ನಡೆದ. ಅಲ್ಲಿ ನೂತನ್ ಜೊತೆ ಕಾಲ್ನಲ್ಲಿ ಬ್ಯುಸಿ ಇದ್ದ ಇಶಾನ್ಗೆ ಐದು ನಿಮಿಷ ವೇಟ್ ಮಾಡು ಎಂದು ಮಾತು ಮುಂದುವರಿಸಿದ. ಇಶಾನ್ ಕುತೂಹಲಕ್ಕೂ ಒಮ್ಮೆ ಫೈಲ್ ನೋಡಲಿಲ್ಲ. ಅವನ ಪಾಡಿಗೆ ಮೆಸೇಜ್ ಮಾಡುತ್ತಿದ್ದ. ಅಭಿ ಮಾತು ಮುಗಿಸಿ ಬಂದು, ಏ ಇಶು, ಏನಾದ್ರೂ ಮಾತನಾಡುವುದಿತ್ತಾ ಅನುಮಾನದಲ್ಲಿ ಕೇಳಿದ. ಇಲ್ಲ ಬ್ರೋ, ನೀನು ಕೇಳಿದ್ಯಲ್ಲ ಫೈಲ್ ಕೊಡೋಣ ಅಂತ ಬಂದೆ ಎಂದು ಎದ್ದು ನಿಲ್ಲುತ್ತಾ. ಯಾವ ಫೈಲ್ ಕೇಳಿದ್ದೆ ಎಂದನು ಗೊಂದಲದಲ್ಲಿ. ಅದೇ ನೀನು ಯಾರನ್ನೋ ಹುಡುಕ್ತಿದ್ಯಲ್ಲ ಅವರದ್ದು, ಇವತ್ತು ಪ್ರಕಾಶ್ ಕೊಟ್ಟರು, ಅದಕ್ಕೆ ಕೊಡೋಕೆ ಬಂದೆ ಎಂದ. ಅಭಿ ಆಶ್ಚರ್ಯ ಮತ್ತು ಖುಷಿಯಿಂದ, ಓ ವಾವ್ ಗುಡ್, ನೀನು ಇನ್ನು ಹೊರಡು ವಿಶು, ನಾನು ನೋಡುವೆ ಎಂದು ಫೈಲ್ ತೆಗೆದುಕೊಳ್ಳುತ್ತಾ. ಸರಿ ಎಂದು ಮೆಟ್ಟಿಲು ಇಳಿಯುತ್ತಿದ್ದಾಗ ಇಶಾನ್ಗೆ ಅಭಿ ಯಾಕೆ ಅಷ್ಟು ಖುಷಿಪಟ್ಟ ಎಂದು ಯೋಚನೆ ಕಾಡುತ್ತಿತ್ತು. ನಾನೊಮ್ಮೆ ಫೈಲ್ ನೋಡಬೇಕಿತ್ತು ಅನಿಸಿತು. ಆದರೆ ಕಾಲ ಮಿಂಚಿ ಆಗಿತ್ತು. ತನ್ನ ನೋವಿನ ಕದ ತಾನೇ ತೆರೆದಿದ್ದ ಇಶಾನ್. ಫೈಲ್ ಕೊಟ್ಟು ರೂಮಿಗೆ ಬಂದ ಇಶಾನ್ಗೆ ತನ್ನ ಹುಡುಗಿಯದೇ ನೆನಪು ಕಾಡುತ್ತಿತ್ತು. ಇಷ್ಟು ದಿನ ಅವಳ ಭೇಟಿಗಾಗಿ ಕಾಯುತ್ತಿದ್ದವನು ಎಲ್ಲಿ ಹುಡುಕುವುದು ಎಂದು ಕಂಗಾಲಾಗಿದ್ದವನಿಗೆ ಅವಳ ಫ್ರೆಂಡ್ಶಿಪ್ ಜೊತೆಗೆ ನಂಬರ್ ಸಹ ಸಿಕ್ಕಿದ್ದು ಖುಷಿಗೆ ಅವನ ಕಾಲು ನೆಲದಲ್ಲಿ ನಿಲ್ಲುತ್ತಿರಲಿಲ್ಲ, ಆಕಾಶದಲ್ಲಿ ತೇಲುತ್ತಿದ್ದ. ನಾಳೆಯಿಂದ ಅವಳ ಜೊತೆ ಹೇಗೆ ಮಾತನಾಡಬೇಕು, ಯಾವ ರೀತಿ ಡ್ರೆಸ್ ಮಾಡಬೇಕು, ಅವಳ ನಂಬಿಕೆ ಗಳಿಸಬೇಕು, ಪ್ರಪೋಸ್ ಮಾಡಿ ಒಪ್ಪಿಸಿ ಮದುವೆ ಆಗಬೇಕು ಅಂತ ಎಲ್ಲ ಕನಸು ಕಾಣ್ತಿದ್ದ. ಆದರೆ ಅಷ್ಟರಲ್ಲಿ ತಾನು ಹೇಗೆ ನೋವು ಅನುಭವಿಸುವೆ, ತನ್ನ ಪ್ರೀತಿ ತಾನಾಗೆ ಬಿಟ್ಟು ಕೊಡುವೆ ಎಂಬುದು ಅರಿವಾಗಿರಲಿಲ್ಲ. ಇತ್ತ ರೂಮಿನಲ್ಲಿ ಒಂದು ಕಡೆಯಿಂದ ಎಲ್ಲವನ್ನು ನೋಡುತ್ತಿದ್ದ ಅಭಿಯ ಮುಖದಲ್ಲಿ ವ್ಯಂಗ್ಯ ನಗು ಮೂಡಿ ಮರೆಯಾಗುತ್ತಿತ್ತು. ತಾನೇನೋ ಸಾಧಿಸಿದ ಖುಷಿಯಿತ್ತು, ಗೆದ್ದೆನೆಂಬ ಗರ್ವ ಇತ್ತು. ಅವನ ಬಾಯಿಂದ ಬಂದ ಪದ ಸಮರ್ಥ್. ಯಾಕೆಂದರೆ ಅಲ್ಲಿ ಇದ್ದದ್ದು ಬೇರ್ಯಾರೂ ಅಲ್ಲದೆ ಅಭಿಯ ಅತ್ತೆಯ ಮಗ ಸಮರ್ಥ್ನ ಕುಟುಂಬದ ಫೋಟೋಗಳು ಮತ್ತು ಡೀಟೇಲ್ಸ್. ನಾಲ್ಕು ಜನರಿರುವ ಫೋಟೋ ಕೈಯಲ್ಲಿ ಹಿಡಿದನು. ಅವನ ಕಣ್ಣಲ್ಲಿ ತೆಳು ಪೊರೆ ಮೂಡಿತು. ಮೂರು ವರ್ಷದ ತನ್ನ ಗತಜೀವನಕ್ಕೆ ಜಾರಿದನು. ವರ್ಮಾ ಕುಟುಂಬದ ಮೊದಲ ಹೆಣ್ಣುಮಗಳು ಕಲ್ಯಾಣಿ ವರ್ಮಾ. ಅಭಿಯ ಪ್ರೀತಿಯ ಅತ್ತೆ, ಸಮರ್ಥ್ನ ತಾಯಿ. ನೋಡಲು ಸೌಂದರ್ಯವತಿ. ವರ್ಮಾ ಕುಟುಂಬದ ನಂದಾದೀಪ, ಅಣ್ಣನ ಸಮಕ್ಕೆ ನಿಲ್ಲುತ್ತಿದ್ದ ಗಟ್ಟಿಗಿತ್ತಿ ಅವರು. ಹರೀಶ್ ಗುಪ್ತಾ ಕಲ್ಯಾಣಿಯ ಪತಿ, ಸೀನಿಯರ್ ಕ್ರಿಮಿನಲ್ ಲಾಯರ್. ತೆಗೆದುಕೊಂಡ ಒಂದು ಕೇಸ್ ಸಹ ಸೋಲದ ವ್ಯಕ್ತಿ. ಕಲ್ಯಾಣಿಯ ಪ್ರೀತಿಸಿ ಮದುವೆಯಾದವರು. ಜೀವಿತ ಗುಪ್ತಾ ಹರೀಶ್ ಕಲ್ಯಾಣಿಯವರ ಸುಪುತ್ರಿ, ಸಮರ್ಥ್ ತಂಗಿ. ಅಹಂಕಾರಿ. ತಾನು ಆಸೆ ಪಟ್ಟದ್ದು ಪಡೆದೇ ತೀರುವವಳು. ಅಭಿಯನ್ನೇ ಮದುವೆಯಾಗಬೇಕೆಂದು ಹಠಕ್ಕೆ ಬಿದ್ದವಳು. ಸಮರ್ಥ್ ಗುಪ್ತಾ ಹರೀಶ್ ಕಲ್ಯಾಣಿಯ ಪ್ರೀತಿಯ ಪುತ್ರ, ಅಭಿಯ ಬೆಸ್ಟ್ ಫ್ರೆಂಡ್, ವರ್ಮಾ ಕುಟುಂಬದ ಮುದ್ದು ಅಳಿಯ. ಹುಟ್ಟಿನಿಂದ ಪ್ರಜ್ಞಾಳನ್ನು ಸಮರ್ಥ್ಗೆ ಮದುವೆ ಮಾಡಲು ನಿರ್ಧರಿಸಿದರು ಮನೆಯವರು. ಮೂರು ವರ್ಷದ ಹಿಂದೆ ಅಭಿಮನ್ಯು ಮತ್ತು ಸಮರ್ಥ್ ಲಂಡನ್ನಲ್ಲಿ ಎಂ ಬಿ ಎ ಮುಗಿಸಿ ಭಾರತಕ್ಕೆ ವಾಪಸ್ಸಾಗಿದ್ದರು. ಇಡೀ ಮನೆ ಅಲಂಕಾರ ಸಂಭ್ರಮದಿಂದ ಕೂಡಿತ್ತು. ಮನೆಯ ಪ್ರೀತಿಯ ಮಗ ಮತ್ತು ಅಳಿಯ ಬರುವರೆಂಬ ಸಂತೋಷ ತುಂಬಿ ತುಳುಕುತ್ತಿತ್ತು.
ಏರ್ಪೋರ್ಟ್ನಿಂದ ಕಾರಿನಲ್ಲಿ ಆಗಮಿಸಿದರು ಇಬ್ಬರು. ಮನೆಯ ಬಾಗಿಲಿನಲ್ಲೇ ಇಬ್ಬರನ್ನು ತಡೆದರು ಸುಮಿತ್ರಾದೇವಿ. ಆರತಿ ತಟ್ಟೆ ತಂದು ದೃಷ್ಟಿ ತೆಗೆದರು ನಿರುಪಮ ಮತ್ತು ಅರ್ಪಿತಾ. ಒಬ್ಬರಾದಂತೆ ಒಬ್ಬರು ಬಂದು ಉಪಚರಿಸುತ್ತಿದ್ದರು. ಮಾಮ್ ಸಾಕು, ಎಷ್ಟು ತಿನ್ನಿಸ್ತೀರಾ, ಹೊಟ್ಟೆ ತುಂಬಿದೆ, ಪ್ಲೀಸ್ ಉಳಿದಿದ್ದು ನಾಳೆ ಮುಂದುವರಿಸಿ, ಈಗ ಆಗೋಲ್ಲ ಎಂದ ಅಭಿ ನಿರುಪಮರಿಂದ ತಪ್ಪಿಸಿಕೊಳ್ಳುತ್ತಾ. ಇದೊಂದು ಚೂರು ಮಗನೇ, ಅಲ್ಲಿ ಇದೆಲ್ಲ ಸಿಗೋಲ್ಲ ಕಣೋ, ನೋಡು ಎಷ್ಟು ಸಣ್ಣ ಆಗಿದ್ಯಾ ಎಂದು ಅವನಿಂದೆ ಸುತ್ತುತ್ತಿದ್ದರು. ಸಮರ್ಥ್ ಪರಿಸ್ಥಿತಿ ಇದಕ್ಕಿಂತ ಹೊರತಾಗಿರಲಿಲ್ಲ. ಅರ್ಪಿತಾ ಅವರಂತೂ ಮಗಳ ಮದುವೆಯಾಗುವವನು ಎಂದು ಅತೀ ಕಾಳಜಿ ಮಾಡುತ್ತಿದ್ದರು. ಮನೆಯ ಗಂಡಸರು ನಗುತ್ತಿದ್ದರೆ ಚಿಕ್ಕವರು ಮುಖ ಊದಿಸಿ ಕುಳಿತಿದ್ದರು. ಅತ್ತೆ, ನಿಮಗೆ ಅವನೊಬ್ಬನೇ ಕಾಣ್ತಿರೋದು, ನಾವು ಇಲ್ಲೇ ಇದ್ದೀವಿ, ನಾನು ಅಳಿಯನೇ ತಾನೆ ಎಂದು ವರುಣ್ ಹುಸಿಮುನಿಸಿನಿಂದ. ಹೌದು ದೊಡ್ಡಮ್ಮ, ನೀವು ನಮಗೆ ಈ ಥರ ಯಾವತ್ತೂ ತಿನ್ನಿಸ್ಲೇ ಇಲ್ಲ ಎಂದಳು ಸನ್ನಿಧಿ. ಹಾ ಮಾಮ್, ಇದು ಮೋಸ, ನಿಮಗೆ ಅಭಿ ಬ್ರೋ ಒಬ್ಬನೇ ಮಗ, ನಾನು ಲೆಕ್ಕಕ್ಕೆ ಇಲ್ವಲ್ಲ ಎಂದ ಇಶಾನ್ ಮುಖ ಊದಿಸಿಕೊಂಡು. ಅಯ್ಯೋ ಬಿಡ್ರೋ, ಅವರು ಅಪರೂಪಕ್ಕೆ ಬಂದಿದ್ದಾರೆ, ನೀವು ಇಲ್ಲೇ ಇರ್ತೀರಲ್ಲ ಎಂದರು ರಮೇಶ್. ಹೂ ಕಣ್ರೋ, ನಿಮ್ಮ ಅಮ್ಮಂದಿರಿಗೆ ಮಗ ಬಿಟ್ರೆ ಗಂಡ ಕಿರಿಮಗ ಕಾಣಿಸಲ್ಲ, ಬಾ ಇವತ್ತು ನಿಂಗೆ ನಾನೇ ತಿನ್ನಿಸ್ತೀನಿ ಎಂದರು ಅಶೋಕ್. ಲವ್ you dad, ನೀವೊಬ್ಬರೇ ನನ್ನ ಇಷ್ಟಪಡೋದು ಎಂದ ಅಶೋಕ್ರವರನ್ನು ತಬ್ಬುತ್ತಾ. ನಂದು ಸೇಮ್ ಫೀಲಿಂಗ್ ಎಂದಳು ಜೀವಿತ. ಎಲ್ಲರೂ ಅವಳ ಮಾತಿಗೆ ಹೂಗುಟ್ಟಿದರು. ನಿಲ್ಲಿಸ್ರಿ ನಿಮ್ಮ ನಾಟಕ, ಬಿಟ್ರೆ ಮನೆನೇ ನಾಟಕದ ಕಂಪನಿ ಮಾಡ್ತೀರಾ? ಏನ್ ನನ್ನ ಮಗ ಅಳಿಯ ಎರಡು ವರ್ಷ ಆದ್ಮೇಲೆ ಬಂದಿದ್ದಾರೆ ಅಂತ ಕಾಳಜಿ ಮಾಡಿದ್ರೆ ನಿಮಗೆಲ್ಲ ಹೊಟ್ಟೆ ಉರಿ ಎಂದರು ನಿರುಪಮ ಗಂಡನ ಮೇಲೆ ಸಿಡುಕುತ್ತಾ. ಇನ್ನು ನೀನು ಅಪ್ಪನ ಮಗನೇ, ಇನ್ಮೇಲೆ ಮಮ್ಮಿ ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಡ್ಯಾಡಿಗೆ ಹೇಳು ಅಂತ ಬಾ, ಆಗ ಇದೆ ನಿಂಗೆ ಎಂದರು ಇಶಾನ್ಗೆ. ಅಯ್ಯೋ ಇಲ್ಲ ಮಮ್ಮಿ, ಸುಮ್ಮನೆ ತಮಾಷೆ ಮಾಡಿದೆ, ನೀನೇ ನನ್ನ ಫೇವ್ರೇಟ್ ಎಂದ ನಿರುಪಮಗೆ ಮುತ್ತುಕೊಟ್ಟು. ಹಾಂ ಭಲೇ ಇದ್ದೀಯಾ ಮಗನೇ ಎಂದರು ಅಶೋಕ್. ಸಾಕು ಮಾತು ನಿಲ್ಲಿಸಿ, ಎಲ್ಲರೂ ರೆಸ್ಟ್ ಮಾಡೋಗಿ, ಸಂಜೆ ಪಾರ್ಟಿ ಇದೆ, ತಯಾರಾಗೋದು ಇದೆ ಎಂದರು ಸುಮಿತ್ರಾ. ಎಲ್ಲರೂ ತಮ್ಮ ಕೋಣೆಗೆ ತೆರಳಿದರು. ಸಂಜೆ ಪಾರ್ಟಿಗೆ ಹೇಗೆ ರೆಡಿ ಇರಬೇಕೆಂದು ಯೋಚಿಸ್ತಾ. ಹಾಯ್ ಬೇಬಿ, ರೂಮಿಗೆ ಬಂದು ಫೋನ್ನಲ್ಲಿ ಮಾತನಾಡುತ್ತಿದ್ದ ಸಮರ್ಥ್. ಅವನ ಮುಖದಲ್ಲಿ ಖುಷಿ ತುಂಬಿತ್ತು. Hello Sam, what a surprise, ಇದೇನು ಇಷ್ಟು ಬೇಗನೆ ಕಾಲ್ ಮಾಡಿದ್ಯಾ ಎಂದಳು ಆಕೆ. You know what, ನಾನು ಮನೆಗೆ ಬಂದಿದ್ದೀನಿ, ನಿನ್ನ ನೋಡಬೇಕು ಅನಿಸ್ತಿದೆ ಬೇಬಿ, ಇವಾಗ ಸಿಗ್ತೀಯಾ ಎಂದನು ಕೋರುವಂತೆ. Why not, ಎಲ್ಲಿಗೆ ಬರಬೇಕು ಎಂದಳು. ಹಾಂ, ಕರಾವಳಿ ರೆಸ್ಟೋರೆಂಟ್ ಹತ್ರ ಬಾ, ಇನ್ನೂ ಹತ್ತು ಮಿನಿಟ್ ನಾನು ಬರ್ತೀನಿ ಎಂದು ಕರೆ ಕತ್ತರಿಸಿ ರೆಡಿಯಾಗಲು ಹೋದ. ಸಮರ್ಥ್ ಎಂ ಬಿ ಎ ಮೊದಲ ವರ್ಷ ಮುಗಿಸಿ ರಜಕ್ಕೆ ಮನೆಗೆ ಬಂದಿದ್ದ. ತನ್ನ ಸ್ನೇಹಿತರನ್ನು ಮೀಟ್ ಮಾಡಿ ಮನೆಗೆ ಬರುವಾಗ ಮಳೆ ಜೋರಾಗಿ ಬರುತ್ತಿತ್ತು. ದಾರಿಯಲ್ಲಿ ಒಂದು ಹುಡುಗಿ ಲಿಫ್ಟ್ ಕೇಳುತ್ತಿದ್ದಳು. ಸಮಯ ಏಳು ಗಂಟೆ ಆದ್ದರಿಂದ ಕಾರು ನಿಲ್ಲಿಸಿದಾಕೆ thanks ಎಂದಳು. ಕಾರಲ್ಲಿ ಕೂರುತ್ತಾ it's okay ಎಂದವನು. ನಿಮ್ಮ ನೇಮ್ ಏನು ಎಂದನು. ನೀಲಿ ಸಲ್ವಾರ್ನಲ್ಲಿದ್ದ ಅವಳನ್ನು ನೋಡಿ ಮನಸೋತಿದ್ದನು. ಪ್ರಣತಿ ಎಂದಳು ನಗುತ್ತಾ. ಓ, ಏನು ಮಾಡ್ತಿರೋದು ಎಂದನು ಕುತೂಹಲದಿಂದ. ಬಿಕಾಮ್ ಮುಗಿದಿದೆ, ಇವಾಗ ಕೆಲಸ ಹುಡುಕ್ತಿದ್ದೀನಿ ಎಂದಳು.
ಓಕೆ ಎಂದು ಸುಮ್ಮನಾದವನು ಕಡೆಗಣ್ಣಿನಲ್ಲಿ ಅವಳನ್ನೇ ಗಮನಿಸುತ್ತಿದ್ದ. ಅವಳ ಮನೆ ಹತ್ತಿರ ಕಾರು ನಿಲ್ಲಿಸಿದ. ಮೆಲ್ಲನೆ ಕಾರಿನಿಂದ ಇಳಿದವಳು, ನಿಮ್ಮ ಹೆಸರು ಹೇಳಲಿಲ್ಲ ನೀವು ಎಂದಳು. ಅದಕ್ಕಾಗಿಯೇ ಕಾದವನಂತೆ ಸಮರ್ಥ್ ಗುಪ್ತಾ ಎಂದ. ಮನೆಗೆ ಬನ್ನಿ, ಕಾಫಿ ಕುಡಿದು ಹೋಗುವಿರಿ ಎಂದಳು ಮೃದುವಾಗಿ. ಇಲ್ಲ ಬೇಡ, ತಡವಾಗಿದೆ, ಮನೆಯಲ್ಲಿ ಕಾಯ್ತಾ ಇದ್ದಾರೆ ಎಂದನು. ಸರಿ ಬಾಯ್ ಎಂದು ಹೋಗುವವಳನ್ನು, ಅದು ಒಂದು ನಿಮಿಷ ಎಂದ ಪ್ರಣತಿ ತಿರುಗಿದಳು. ನಿಮ್ಮ ನಂಬರ್ ಕೊಡ್ತೀರಾ ಎಂದ ಮುಗುಳ್ನಗುತ್ತಾ. ಅವಳು ನಕ್ಕು ಫೋನ್ ನಂಬರ್ ಕೊಟ್ಟಳು. ಅವಳ ಗುಂಗಿನಲ್ಲೇ ಮನೆ ತೆರಳಿದ ಸಮರ್ಥ್ ತನಗಾಗಿ ಒಂದು ಜೀವ ಹುಟ್ಟಿನಿಂದ ಕಾಯುತ್ತಿದೆ ಎಂಬುದು ಮರೆತು. ಅಪ್ಪ, ಅಮ್ಮ, ನಾನು ಮದುವೆ ಆಗಬೇಕು ಅಂತ ಇದ್ದೀನಿ ಎಂದ ಸಾತ್ವಿಕ್. ಎಲ್ಲರೂ ಒಂದು ಕ್ಷಣ ಸ್ತಬ್ಧರಾದರು. ಏನ್ ಹೇಳ್ತಿದ್ಯಾ ನೀನು? ಗಾಬರಿಯಾಗಿದ್ದರು ಮೀನಾ. ಕತೆ ಮುಂದುವರಿಯುತ್ತದೆ.